ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಇವತ್ತು Friday and Saturday two days ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫ್ರೈಡೇ ಲಂಚ್ ಬಾಕ್ಸ್ಗೆ ಅಂತ ಹೇಳಿ ನಾನು ಪೊಂಗಲ್ ಮಾಡಿದ್ದೆ. ಜಸ್ಟ್ ಅದೊಂದು ಸ್ಮಾಲ್ ಬೈ ಬೈಟನ್ನು ಶೂಟ್ ಮಾಡಿಕೊಂಡೆ. ಆ್ಯಂಡ್ ಇನ್ನು ನೈಟ್ಗೆ ಯಾಕೋ ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಆ್ಯಂಡ್ ಲಾಸ್ಟ್ ವೀಕ್ ಕಂಪ್ಲೀಟಾಗಿ ಈ ಟ್ಯಾಬ್ಲೆಟ್ಸು, ಸಿರಪ್ಪು ಒಂದು ಇದೇ ಗುಂಗಲ್ಲೇ ಎಲ್ಲ ಡೇಸ್ ಕಳೆದೋಯ್ತು. ಆ್ಯಂಡ್ ಸ್ಪೈಸಸ್ ಏನು ತಿನ್ನಬಾರ್ದು ಅಂತಲೂ ಹೇಳಿದ್ರಲ್ವ ಡಾಕ್ಟರು, ಅದಕ್ಕೆ ಏನೂ ಮಾಡಿರಲಿಲ್ಲ. ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿರಿ, ನಂಗೆ ಬಿರಿಯಾನಿ ತಿನ್ನಬೇಕು ಅನಿಸ್ತಾ ಇದೆ ಅಂತ ಅಂದೆ. ಅಷ್ಟೇ ತಾನೇ ತೊಗೊಂಬರ್ತೀನಿ ಅಂತ ಹೇಳಿ ಪಾಪ ತೊಗೊಂಡು ಬಂದರು ಬಿರಿಯಾನಿ. ಲಿಟ್ರಲಿ ಹೇಳ್ತೀನಿ ಗೈಸ್, ನನಗೇನೇ ಬೇಕು ಅಥವಾ ಏನಾದರೂ ಆನ್ಲೈನಲ್ಲಿ ಈ ಥರ ತೊಗೊಂಡಿದ್ದೀನಿ, ತೊಗೊಳ್ಳಾ ಬೇಡವಾ ಅಂತ ನಾನು ಫಸ್ಟ್ ಕೇಳಿದ ತಕ್ಷಣ ಅವರು ಹೇಳೋ ಒಂದೇ ಮಾತು, ಅಷ್ಟೇ ತಾನೇ ತಗೋ, ಇಷ್ಟೇ. ಆದರೆ ಇದೇ ನನ್ನ ಗಂಡ ಕಳೆದ ಒಂದು ವರ್ಷದ ಹಿಂದೆ, ಅಂದರೆ ಕಂಟಿನ್ಯೂಸ್ ಆಗಿ, ಸೊ ಲಾಸ್ಟ್ ಒನ್ ಇಯರ್ ನನ್ನನ್ನು ತುಂಬ ಜೋಪಾನವಾಗಿ ನೋಡ್ಕೋತಾ ಇದ್ದಾರೆ. ಅದಕ್ಕೂ ಒಂದು ದೊಡ್ಡ ಕಾರಣನೇ ಇದೆ. ಯಾಕೆ ಅಂತ ಅಂತ ಹೇಳ್ಕೊಳ್ಳೋ ಅಂತಹ ಸಮಯ ಬಂದರೆ ಡೆಫಿನೆಟ್ಲಿ ನಾನು ಹೇಳ್ಕೊತೀನಿ. ಆ್ಯಂಡ್ ಲಾಸ್ಟ್ ಅಂದರೆ ಲಾಸ್ಟ್ ಒನ್ ಇಯರಿಂದ ಈ ಥರ ಏನೇ ಕೇಳಿದ್ರು ಕೊಡಿಸ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಎಲ್ಲ ಏನಾದರೂ ಒಂದು ಕೇಳಬೇಕಂತಂದರೆ ಅದಕ್ಕೆ ನೂರು ಸತಿ ಕೇಳಬೇಕಿತ್ತು. ಬಿರಿಯಾನಿನ ಚಿಕನ್ ತೊಗೊಬರ್ತೀನಿ ಮಾಡ್ಕೊಬಿಡ್ರಿ ಅಂತ ಹೇಳೋರು. ಅಥವಾ ಅಯ್ಯೋ ಕಣೆ ಅಲ್ಲಿ ನೂರೈವತ್ತು ರೂಪಾಯಿ ಸುಮ್ಮನೆ ಹೊಟ್ಟೆ ಉರಿಯುತ್ತೆ, ಅದೇ ನೂರೈವತ್ತು ರೂಪಾಯಿಗೆ ಚಿಕನ್ ತಂದರೆ ನೀವೆಲ್ಲ ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ ಹೇಳಿ ಹೇಳೋರು. ಆ್ಯಂಡ್ ಇನ್ನು ಆನ್ಲೈನ್ ಶಾಪಿಂಗ್ ಬಗ್ಗೆ ಮಾತೇ ಕೇಳೋಂಗಿಲ್ಲ. ನಿನಗೆ ದುಡ್ಡಿನ ಬೆಲೆ ಗೊತ್ತಿಲ್ಲ, ಅದಕ್ಕೆ ನೀನು ಬೇಕು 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 ಬೇಕಾದಾಗೆ ಖರ್ಚು ಮಾಡ್ತೀಯಾ ಅಂತೆಲ್ಲ ಬೈದಿರೋದು ಉಂಟು. ಬಟ್ ಕಳೆದ ಒಂದು ವರ್ಷದಿಂದ ನಿಜವಾಗ್ಲೂ ಹೇಳ್ತೀನಿ, ತುಂಬ ಜೋಪಾನವಾಗಿ ನೋಡ್ಕೊತಾ ಇದ್ದಾರೆ. ಅದಕ್ಕೊಂದು ದೊಡ್ಡ ರೀಸನ್ನು ಇದೆ. ಅಂದರೆ ಆ ರೀಸನ್ನ ಹೇಳ್ಕೊಳ್ಳುವಂತಹ ಸರಿಯಾದ ಸಮಯ ಇದಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಲಾಸ್ಟ್ ಒನ್ ಇಯರಿಂದ ನಮ್ಮ ಯಜಮಾನ್ರು ನನಗೇನೇ ಕೇಳಿದ್ರು ನನಗೇನೂ ಇಲ್ಲ, ಕಡಿಮೆ ಆಗಿದೆ ಅನ್ನೋ ಥರ ಫೀಲ್ ಮಾಡಿಸ್ತಾ ಇಲ್ಲ. It's means a lot, because ಒಂದು ನಾವು ತವ್ರ ಮನೆನ ಬಿಟ್ಟು ಇಲ್ಲಿ ಗಂಡನ ಮುಖ ನೋಡಿ ಬಂದಿರ್ತೀವಿ, ಬಟ್ ಎಲ್ಲವೂ ಅವರೇ ಆಗಿರ್ತಾರೆ. ಕಾರಣಾಂತರಗಳಿಂದ ಫ್ಯಾಮಿಲಿಗಳಲ್ಲಿ ಒಳಜಗಳ, ಯಾರೋ ಏನೋ ಈ ಥರ ಪಿನ್ ಇಡೋದು, ಇನ್ನೊಂದು ಮತ್ತೊಂದು ಇದೆಲ್ಲ ಆದಾಗ ಏನಾಗುತ್ತೆ, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಯಾವೇ ಯಾರೇ ಅತ್ತೆ ಮಾವನೂ ಬರೋದಿಲ್ಲ, ಯಾವ ತಂದೆ ತಾಯಿನೂ ಬರೋದಿಲ್ಲ. ನೂರಲ್ಲಿ ಒಂದು ಟೆನ್ ಪರ್ಸೆಂಟ್ ಬರಬಹುದೇನೋ, ಬಟ್ ಎಲ್ಲರ ಜೀವನದಲ್ಲೂ ನಾಟ್ ಓಕೆ, ಗೊತ್ತಿರೋರಿಗೆ ಗೊತ್ತಿರಬಹುದು ಕೆಲವೊಬ್ಬರಿಗೆ. ಸೊ ಹಾಗಾಗಿ ನಮ್ಮ ಯಜಮಾನ್ರಿಗೂ ಅದು ಎಲ್ಲೋ ಅನಿಸಿದೆ ದಟ್ ಪಾಪ ನನ್ನನ್ನು ನಂಬ್ಕೊಂಡು ಬಂದಿದ್ದಾಳೆ, ಅವಳಿಗಲ್ಲದೆ ಇನ್ನು ಯಾರಿಗೆ ಖರ್ಚು ಮಾಡಲಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಲಾಸ್ಟು ಟೂ ಇಯರ್ಸ್ ಬ್ಯಾಕ್ ನನಗೆ ಸರ್ಜರೀಸ್ ಆಗಿರಬಹುದು, ಎಲ್ಲವನ್ನು ಅವರು ನನ್ನ ಅವ್ರ ಕಣ್ಣು ಮುಂದೆನೇ ನೋಡಿದ್ದಾರೆ. ಸೊ ಅದೆಲ್ಲ ಅವ್ರಿಗೆ ಮೇ ಬಿ ಅನಿಸಿರಬಹುದು, ಇಲ್ಲ ಅವಳೇನೇ ಕೇಳೋದು ನಾನು ಕೊಡಿಸ್ಬೇಕು ಅಂತ ಏನೋ ಅನಿಸಿರ್ಬೋದು. ಬಟ್ ಅವರು ಸೇವ್ ಮಾಡ್ತಾ ಇದ್ದಿದ್ದು ನಮ್ಮ ಒಳ್ಳೇದಕ್ಕೆ ಅಲ್ವಾ, ಫ್ಯೂಚರ್ ಚೆನ್ನಾಗಿರಲಿ ಅನ್ನೋ ಒಂದು ಕಾರಣಕ್ಕೇ. ಬಟ್ ಹೆಣ್ಮಕ್ಳು ತಕ್ಷಣ ಬುದ್ಧಿನಂತೂ ಯೂಸ್ ಮಾಡಲ್ಲ. ನಾವೇನು ಥಿಂಕ್ ಮಾಡ್ತೀವಿ, ನೋಡ್ದಾ ನಮಗೇನೆ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತ. ಬಟ್ ಗಂಡು ಮಕ್ಕಳು ಒಂದಕ್ಕೆ ನೂರು ಸಾರಿ ಯೋಚನೆ ಮಾಡಿ ಒಂದು ರೂಪಾಯಿ ಖರ್ಚು ಮಾಡ್ತಾರೆ, ಎಕ್ಸ್ಪೆಷಲಿ ನಮ್ಮ ಯಜಮಾನ್ರು. So literally we we happy ಅಂತ ಹೇಳಬಹುದು. ಬಟ್ ಅದು ಹೇಳೋಕ್ಕೂ ಈಗ ಭಯ ಆಗುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಜನಗಳಿಗೆ ಹ್ಯಾಪಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ ಅಂತ ಹೇಳಿಕೊಂಡ್ರೆ ಅವ್ರಿಗೇನೋ ಸಮಾಧಾನ ಆಗ್ತಾಯಿಲ್ಲ, ಏನೋ ಒಂದು ಮಾಡಬೇಕು ಅಂತ. ನಾನು ಅದಕ್ಕೇ ಈ ನಡುವೆ ನಾನು ನಮ್ಮ ನಾವಿಬ್ಬರು ಜೊತೇಲಿರೋ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡ್ತಾಯಿಲ್ಲ ನಾನು. ಕೆಲವೊಬ್ರು ಕಣ್ಣೇ ಸರಿ ಇರೋದಿಲ್ಲ ಗೈಸ್, ಅದಕ್ಕೇ. ಆ್ಯಂಡ್ ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ Saturday morning video. So Saturday ಮಾರ್ನಿಂಗ್ಗೆ ಪರ್ಯಂತ usually snacks ತಿಂದು ಅಭ್ಯಾಸ ಅಲ್ವಾ ಅವನಿಗೆ. ಸ್ನ್ಯಾಕ್ಸ್ಗೆ ಅಂತ ಹೇಳಿ ಇಲ್ಲಿ ನಾನು ಮೊನ್ನೆ ಜೋಳ ತಂದಿದ್ದೆ, ನೆನಪಿದೆಯಾ ನಿಮಗೆ? ಅದು ಎರಡೇ ಎರಡು ಪಾಪ ಫ್ರಿಜ್ಜಲ್ಲಿ ಒಂಟಿಯಾಗಿ ಇದ್ವು. ಸೊ ಇವತ್ತು ಏನಾದರೂ ಮಾಡೋದಕ್ಕೊಂದು ಗತಿ ಕಾಣಿಸೋಣ ಅಂತ ಹೇಳಿ ಇವತ್ತು ನಾನು ಯೂಶ್ವಲಿ ನಾವೆಲ್ಲಾದರೂ ಆಚೆ ಹೋದಾಗ ಆ ಪುಟ್ ಪುಟಾಣಿ ಟೀ ಲೋಟದಲ್ಲೇ ಹಾಕ್ಕೊಡ್ತಾರೆ, ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ. ಅದನ್ನು ಏನಂತೀರೋ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಸೊ ಅದನ್ನು ಇವತ್ತು ನಾನು ಮಾಡ್ತಾಯಿದ್ದೀನಿ. ಸೊ ಅದಕ್ಕೇ ಫಸ್ಟಿಗೆ ನಾನು ಹುಣಸೆ ಹಣ್ಣು ಹುಳಿನ ಹಿಂಡ್ಕೊತಾ ಇದ್ದೀನಿ. ಸೊ ಕಾರ್ನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹೇಗೆ ಮಾಡೋದು ಅದನ್ನು ಶೇರ್ ಮಾಡ್ತೀನಿ, ನೋಡ್ತಾ ಹೋಗಿ. ಆ್ಯಂಡ್ ಗೈಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಲ್ವಾ. ಎಷ್ಟೊಂದು ದಿನ ಆಯಿತು ನಾನು ಏನಂತೀವಿ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳಿ. ಇವಾಗ ಯಾಕೆ ಮಾಡ್ತಾ ಇದ್ದಿ ಯಾಕೆ ಕೇಳ್ತಾ ಇದ್ದೀನಿ ಅಂತ ಅಂದರೆ, ಲಿಟ್ರಲಿ ನಾನು ಇವಾಗ ವೀಡಿಯೋಸ್ ಹಾಕೋದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಆ್ಯಂಡ್ ಯೂಟ್ಯೂಬ್ ಆಲ್ಗರಿದಮ್ ಹೇಗೆ ಅಂತಂದರೆ, ಯಾರು ಆ್ಯಕ್ಟಿವ್ ಆಗಿರ್ತಾರೋ ಅವ್ರ ವೀಡಿಯೋಸ್ ಜಾಸ್ತಿ ಪ್ರಮೋಟ್ ಆಗುತ್ತೆ. ಯಾರು ಆ್ಯಕ್ಟಿವೇ ಇಲ್ಲದೆ ಸಪ್ಪೆ ಸಪ್ಪೆ ಇರ್ತಾರೋ ಅವ್ರದ್ದು ಜಾಸ್ತಿ ಆ್ಯಕ್ಟಿವ್ ಮಾಡಿಸಲ್ಲ. ಸೊ ಅದು ಮೇ ಬಿ ಇವಾಗ ಆಗ್ತಾಯಿದೆ, ಯಾಕಂದರೆ ವ್ಯೂಸು ತುಂಬಾ ಡೌನ್ ಆಗ್ತಾಯಿದೆ. ಯೂಟ್ಯೂಬು ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಯಾವಾಗ ಹೈ ಇರುತ್ತೆ. ಈಗ ಒಂದು ಲಕ್ಷ ವ್ಯೂಸ್ ಬರುವಂತಹ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಅವರಿಗೆ ಇಪ್ಪತ್ತೈದು ಸಾವಿರ, ಹದಿನೈದು ಸಾವಿರ ಈ ಥರ ವ್ಯೂಸ್ ಬರ್ತದೆ. ಅದು ಕಂಪೇರ್ ಮಾಡಿದ್ರೆ ನಮ್ಮ ಥರನೇ ಈಗ ನಮಗೆ ಒಂದು ಐನೂರು, ಮುನ್ನೂರು ಈ ಥರ ವ್ಯೂಸ್ ಬರ್ತಾಯಿದೆ. ಸೊ ಅವರಿಗೆ ಲಕ್ಷ ಲಕ್ಷ ವ್ಯೂಸ್ ಬರೋ ಇಪ್ಪತ್ತೈದು ಸಾವಿರ, ಹದಿನೈದು ಸಾವಿರ ಕಂಪೇರ್ ಟು ಕ್ವಾಲ್ ಕ್ವಾಂಟಿಟಿ ಹೆಚ್ಚು ಕಮ್ಮಿ ಇಡ್ಬೋದು, ಬಟ್ ಅವರು ಸೇಮ್ ನಮ್ಮ ಪೊಸಿಷನ್ ಥರನೇ ಹೇಳಬಹುದು. ಸೊ ಇರೋ ಸಬ್ಸ್ಕ್ರೈಬರ್ಗಿಂತ ಕಡಿಮೆ ವ್ಯೂಸ್ ಬಂದಾಗ ಯೂಟ್ಯೂಬ್ ಆಲ್ಗರಿದಮಲ್ಲಿ ಏನೋ ಪ್ರಾಬ್ಲಮ್ ಆಗಿರುತ್ತೆ ಅಂತ. ಸೊ ನೀವೆಲ್ಲರೂ ಒಂದೊಂದು ಲೈಕ್ ಮಾಡಿ, ಆಮೇಲೆ ಐಪ್ ಅಂತ ಒಂದು ಆಪ್ಷನ್ ಇರುತ್ತಲ್ಲ, ಸೊ ಅದನ್ನು ಕ್ಲಿಕ್ ಮಾಡೋದ್ರಿಂದ ಸ್ವಲ್ಪ ಐಪ್ ಮಾಡುತ್ತೆ. ಆ್ಯಂಡ್ ಎಷ್ಟು ಲೈಕ್ ಮಾಡ್ತೀರೋ ಅದ್ರ ಮೇಲೆ ಯೂಟ್ಯೂಬ್ ಸ್ವಲ್ಪ ಪ್ರಮೋಟ್ ಮಾಡೋಕ್ಕೆ ಶುರುವಾಗುತ್ತೆ. ಅದಾದಮೇಲೆ ಈಗ ಓ ನಾನು ಲೈಕ್ ಮಾಡಿದ್ರೆ ವಿಡಿಯೋ ಮೇಲ್ಗಡೆ ಬರುತ್ತೆ ಅಂತ ಅನ್ಲೈಕ್ ಮಾಡೋಕ್ಕೆ ಹೋಗಬೇಡಿ, ಲೈಕ್ ಮಾಡಿ. ಒಳ್ಳೆ ಮನಸ್ಸಿಂದ ಒಬ್ರಿಗೆ ನಾವು ಸಪೋರ್ಟ್ ಮಾಡಿದ್ರೆ ನಿಮಗೂ ಒಳ್ಳೇದಾಗತ್ತೆ ಮುಂದೆ ಯಾವಾಗಲಾದರೂ, ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಈಗ ಫಸ್ಟಿಗೆ ಕಾರ್ನ್ ಎಲ್ಲ ಬೇಯಿಸಿ ನಾವು ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ನೀಟಾಗಿ ಈ ರೀತಿ ಬಿಡಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರು, ಖಾರದ ಪುಡಿ. ಸೊ ನಾನು ಪೆಪ್ಪರ್ ಹಾಕ್ತಾಯಿಲ್ಲ, ಬರೀ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಚಾಟ್ ಮಸಾಲ ಹಾಕಿದ್ರೂ ಸಕ್ಕತ್ತಾಗಿರುತ್ತೆ. ಸೊ ಚಾಟ್ ಮಸಾಲನೂ ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಖಾರದ ಪುಡಿ, ಸ್ವಲ್ಪ ಉಪ್ಪು ಅಷ್ಟೇ. ಈಗ ನಾನು ಹುಣಸೆ ಹುಳಿ ಏನು ಹಿಂಡಿಕೊಂಡಿದ್ನಲ್ಲ, ಸೊ ಅದನ್ನು ಹಾಕಿಬಿಟ್ಟು ನೀಟಾಗಿ ಕಲಸಿದ್ರೆ ನಮ್ಮ ಚಾಟ್ಸ್ ಅನ್ನೋದು ಕಂಪ್ಲೀಟ್ ಆಗತ್ತೆ. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ತಿಂತಾಯಿದ್ದ. ಇದನ್ನು ಸ್ಕೂಲಿಗೆಲ್ಲ ಮಾಡಿ ಕಳ್ಸಿದ್ರೆ ಏನಾಗುತ್ತೆ ಅಂತಂದರೆ ವಾಟ್ರ ಬಿಟ್ಕೊಳ್ಳುತ್ತೆ, ಉಪ್ಪೆಲ್ಲ ಹಾಕಿರ್ತೀವಲ್ಲ, ಸೊ ಒಂಥರ ವಾಟ್ರಿ ವಾಟ್ರಿ ಆಗಿಬಿಡುತ್ತೆ. ಅವ್ರಿಗೆಲ್ಲ ಸ್ಕೂಲಲ್ಲಿ ತಿನ್ನೋಕೆ ಅನ್ಕಂಫರ್ಟಬಲ್ ಥರ ಇರುತ್ತೆ. ಸೊ ಹಾಗಾಗಿ ಸ್ಕೂಲಿಗೆ ಕಳ್ಸೋದಿಲ್ಲ. ಇವತ್ತು ಹೇಗಿದ್ರು ಸ್ಯಾಟರ್ಡೆ ಅಲ್ವಾ, ಸೊ ಅದಕ್ಕೆ ಬೆಳಗ್ಗೆನೇ ಅವನಿಗೆ ಸ್ನ್ಯಾಕ್ಸ್ ತಿನ್ನೋ ಅಭ್ಯಾಸ ಬೇರೆ ಇದೆ. ಸರಿ, ಏನೇನೋ ಕೊಡೋ ಬದಲು ಇದನ್ನೇ ಮಾಡಿಕೊಡೋಣ ಅಂತ ಹೇಳಿ ಬೆಳಗ್ಗೆನೇ ಮಾಡಿ ಕೊಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಬಹಳ ದಿನ ಆದಮೇಲೆ ಒಂದು ಒಳ್ಳೆ ಲೈ ಯೂಸ್ಫುಲ್ ಆಗುವಂತಹ ಒಂದು ಬೆಸ್ಟ್ ರೆಮಿಡಿ ಜೊತೆಗೆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾ ಇರ್ತೀರಾ, ಲೈಕ್ ಮನಿ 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 ಹೇಗಕ್ಕ ಅಟ್ರ್ಯಾಕ್ಟ್ ಮಾಡೋದು, ಒಂದು ಸಿಂಪಲ್ ವೇಯಲ್ಲಿ ಹೇಳ್ಕೊಡಿ ಅಂತ. ಸೊ ಇವತ್ತು ಅದೇ ಥರ ಒಂದು ಮನಿ ಟಿಪ್ಪನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತಂದರೆ, ಲಿಟ್ರಲಿ ಏನೂ ಮಾಡಬೇಡಿ. ಫ್ರೈಡೇ ನೀವು ಆ್ಯಸ್ ಯೂಶ್ವಲ್ ಪೂಜೆ ಎಲ್ಲ ಮಾಡ್ತೀರಾ. ಸೊ ಆ ಟೈಮಲ್ಲಿ ಒಂದು ಕೆಂಪು ಬಟ್ಟೆ, ಅಂದರೆ ನಾಟ್ ಹಾಕೋಕ್ಕೆ ಆಗಬೇಕು. ಸೊ not ಹೇಗೆ ಹಾಕಬೇಕು ಅಂತಂದರೆ, ಮೂರು ಗಂಟು ಒಂದು ಸೈಡು, ಇನ್ನೊಂದು ಸೈಡು ಮೂರು ಗಂಟು, ಅಂದರೆ ಎರಡನ್ನೂ ನಾವು ಇವಾಗ ಬಟ್ಟೆ ಹೇಗೆ ಫೋಲ್ಡ್ ಮಾಡಿ ಕಟ್ತೀವಲ್ಲ ಮೂಟೆ, ಆ ಥರನೇ ಕಟ್ಟಬೇಕು. ಸೊ ಅದ್ರ ಒಳಗಡೆ ಏನೇನು ಇಡಬೇಕು ಅನ್ನೋದು ತುಂಬ ಯು ಅಂದರೆ ತುಂಬ ಮುಖ್ಯ. ಸೊ ಅದರಲ್ಲಿ ಫಸ್ಟಿಗೆ ಏಲಕ್ಕಿ, ಆಮೇಲೆ ಲವಂಗ, ಇವೆರಡೂ ತುಂಬ ಮೇನ್. ಸೊ ಅದರಲ್ಲಿ ಲವಂಗನ ಮೂರು ಲವಂಗ ಮತ್ತು ಐದು ಅಥವಾ ಏಳು ಲವಂಗ ಸಾರಿ ಏಲಕ್ಕಿ, ಇದನ್ನು ಎರಡನ್ನೂ ನೀಟಾಗಿ ಕೆಂಪು ಬಟ್ಟೆ ವಸ್ತ್ರದಲ್ಲಿ ಇಟ್ಟು ನೀಟಾಗಿ ಪೋಟ್ಲಿ ನಾವೇನು ಗಂಟು ಕಟ್ತೀವಲ್ಲ, ಸೊ ಆ ಥರ ಗಂಟು ಕಟ್ಟಿಬಿಟ್ಟು ನೀವು ಶುಕ್ರವಾರ ಆಸ್ ಯೂಶ್ವಲ್ ಪೂಜೆ ಎಲ್ಲ ಮಾಡಿ ಮನೆಗೆ ಸಾಂಬ್ರಾಣಿ ಧೂಪ ಎಲ್ಲ ಹಾಕ್ತಿರಲ್ಲ, ಸೊ ಆ ಧೂಪಕ್ಕೆ ಒಂದು ಐದು ಸೆಕೆಂಡ್ ಆದರೂ ಆ ಒಂದು ಮೂಟೆಯ ಅನ್ನ ಇಡಬೇಕಾಗತ್ತೆ. ಸೊ ಆ ಧೂಪ ಆ ಮೂಟೆಗೂ ಹಾಕಿದ ಮೇಲೆ ದೇವ್ರ ಮನೇಲಿ ಇಟ್ಬಿಡಿ ಒಂದು ಹತ್ತು ನಿಮಿಷ. ನಿಮ್ಮ ಕೋರಿಕೆಗಳು ಏನೇ ಇರಲಿ, ಅಂದರೆ ನಮಗೀಗ ಅಟ್ ಪ್ರೆಸೆಂಟ್ ತುಂಬ ಈ ಥರ ಪ್ರಾಬ್ಲಮ್ಸ್ ಇದೆ, ಇದಕ್ಕೆ ಹೇಗಾದರೂ ಮಾಡಿ ನಮ್ಮಿಂದ ಸಾಲ್ವ್ ಆಗಬೇಕು ಅಂತ ಹೇಳಿ ದೇವ್ರ ಹತ್ರ ಬೇಡಿಕೊಂಡು ಆ ಒಂದು ಪೋಟ್ಲಿಯನ್ನು ತೊಗೊಂಡೋಗಿ ನೀವು ಬೀರುಲಿ ಎಲ್ಲಿ ದುಡ್ಡನ್ನು ಸ್ಟೋರ್ ಮಾಡ್ತೀರೋ ಅಲ್ಲಿ ಇಟ್ಬಿಡಿ. ಆಟೋಮೆಟಿಕಲಿ ನೋಡಿ ನೀವು, ಅಂದರೆ ನೀವೇ ಕಮೆಂಟ್ ಮಾಡ್ತೀರ ನೆಕ್ಸ್ಟು. ಸೊ ಆಟೋಮೆಟಿಕಲಿ ನಿಮ್ಗೆ ಏನಾದರೂ ಸ್ಟಕ್ ಆಗಿರೋ ಅಮೌಂಟ್ ಆಗಿರಲಿ, ತುಂಬ ಒಂದು ಫೈನಾನ್ಷಿಯಲಿ ಪ್ರಾಬ್ಲಮ್ ಬರ್ತಾ ಇದೆ ಅಂತಂದಾಗ ಆಟೋಮೆಟಿಕಲಿ ಈ ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗುತ್ತೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ, ಯಾಕಂದ್ರೆ ತುಂಬ ಜನ ಕೇಳ್ತಾ ಇದ್ದಿದ್ದು ಕಾಮನ್ ಈ ಒಂದು ಪ್ರಾಬ್ಲಮ್. ಸೊ ಹಾಗಾಗಿ ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಒಂದು ಪೋಟ್ಲಿ ನೀವು ಮಾಡಬೇಕಾದ್ರೆ ಮನೆಯಲ್ಲಿರೋರು ಮಾತ್ರ ನೋಡಬೇಕು, ಅಂದರೆ ಆಚೆ ಇರೋರು ಯಾರಿಗೂ ಈ ಒಂದು ಪೋಟ್ಲಿ ನಾವು ಮಾಡಿದ್ದೀವಿ ಅಂತ ಗೊತ್ತಾಗಬಾರ್ದು. ಸೊ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗಿರುವಂತಹ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಎಲ್ಲ ದೂರ ಆಗುತ್ತೆ. ಆ್ಯಂಡ್ ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ. Lots of love.